1 ರೂಪಾಯಿ ನಾಣ್ಯದಿಂದ ರಾತ್ರಿ ಮಲಗುವಾಗ ಈ ಚಿಕ್ಕ ಕೆಲಸ ಮಾಡಿ ನೋಡಿ. ಕೆಟ್ಟ ದೃಷ್ಟಿ, ಸಾಲದ ಸಮಸ್ಯೆ ನಿವಾರಣೆಯಾಗಿ ಕೋಟ್ಯಾಧಿಪತಿಗಳಾಗ್ತೀರಾ. ರಾತ್ರಿ ತಲೆ ಕೆಳಗೆ 1 ರೂಪಾಯಿ ನಾಣ್ಯವನ್ನು ಇಟ್ಟುಕೊಂಡು ಮಲಗಿದ್ರೆ ಏನೆಲ್ಲ ಲಾಭಗಳು ದೊರೀತದೆ ಎಂಬುದು ತುಂಬ ಜನರಿಗೆ ತಿಳಿದಿಲ್ಲ. 1 ರೂಪಾಯಿಯ ನಾಣ್ಯಕ್ಕೆ ನಿಮ್ಮ ಜೀವನವನ್ನೇ ಬದಲಾಯಿಸುವ ಶಕ್ತಿ ಇದೆ ಎಂದರೆ ತಪ್ಪಾಗಲಾರದು. 1 ರೂಪಾಯಿ ನಾಣ್ಯದಿಂದ ಹಲವಾರು ರೀತಿಯ ಲಾಭಗಳಿವೆ ಎಂದು ವಾಸ್ತುಶಾಸ್ತ್ರವೂ ಸಹ ಹೇಳ್ತದೆ. ಇಷ್ಟೇ ಅಲ್ಲದೆ ನಮ್ಮ ದೇಹದ ಮಾನಸಿಕ, ಶಾರೀರಿಕ ಸಮಸ್ಯೆಗಳನ್ನು ಕೂಡ ಈ 1 ರೂಪಾಯಿಯ ನಾಣ್ಯ ಬಗೆಹರಿಸ್ತದೆ. ಒಂದು ವೇಳೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿದ್ದರೆ ಮತ್ತು ದುಷ್ಟಶಕ್ತಿಯ ಕಾಟ ಹೆಚ್ಚಾಗಿ ನಿಮಗೆ ತೊಂದರೆಯನ್ನುಂಟು ಮಾಡ್ತಾ ಇದ್ದರೆ ಅಥವಾ ದುಷ್ಟಶಕ್ತಿಗಳ ಕಾಟದಿಂದ ನಿಮ್ಮ ಮನಸ್ಸು ಯಾವಾಗಲೂ ಕೆಟ್ಟ ಆಲೋಚನೆಯನ್ನು ಮಾಡ್ತಾ ಇದ್ದರೆ ಈ ಸಮಸ್ಯೆಯನ್ನು ಕೇವಲ ಒಂದೇ ಒಂದು ರೂಪಾಯಿ ನಾಣ್ಯದಿಂದ ಬಗೆಹರಿಸಿಕೊಳ್ಬೋದು. ನಿಮಗೆ ಯಾರದ್ದಾದರೂ ಕೆಟ್ಟ ದೃಷ್ಟಿ, ನರದೃಷ್ಟಿ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಕಂಡ್ರೆ 1 ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ಕಾಲಿನಿಂದ ತಲೆಯವರೆಗೆ, ಕೆಳಗಿನಿಂದ ಮೇಲಿನ ತನಕ, ಮೇಲಿನಿಂದ ಕೆಳಗಿನ ತನಕ 7 ಬಾರಿ ನಿವಾಳಿಸಿ ದೃಷ್ಟಿಯನ್ನು ತೆಗಿಬೇಕು. ಇದಾದ ನಂತರ ಯಾರೂ ನೋಡದೇ ಇರುವ ಹಾಗೆ ಈ ನಾಣ್ಯವನ್ನು ದಿಂಬಿನ ಕೆಳಗೆ ಇಡಬೇಕು. ಮಾರನೇ ದಿನ ಆ ನಾಣ್ಯವನ್ನು ತೆಗೆದುಕೊಂಡು ಹರಿಯುವ ನೀರಿನಲ್ಲಿ ಬಿಡಬೇಕು. ಈ ರೀತಿಯಾಗಿ ಮಾಡುವುದನ್ನು ಕೂಡ ಯಾರೂ ನೋಡಬಾರ್ದು. ಇದರಿಂದ ನಿಮಗೆ ಸಂಪೂರ್ಣವಾದ ಫಲ ದೊರೆಯುವುದಿಲ್ಲ. ಹಾಗಾಗಿ ಈ ಒಂದು ಕೆಲಸ ಮಾಡುವಾಗ ಯಾರೂ ಕೂಡ ನೋಡಬಾರದು ಅಥವಾ ಯಾರಿಗೂ ಕೂಡ ಹೇಳಬಾರದು ಎಂಬುದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇನ್ನು ಒಂದು ವೇಳೆ ಹರಿಯುವ ನೀರಿನಲ್ಲಿ ಆ ನಾಣ್ಯವನ್ನು ಬಿಡಲು ಆಗದೇ ಇದ್ದರೆ ಯಾರೂ ಓಡಾಡದೇ ಇರುವ ಸ್ಥಳದಲ್ಲಿ ಒಂದು ಚಿಕ್ಕ ಗುಂಡಿಯನ್ನು ತೋಡಿ ಅದರಲ್ಲಿ ಮುಚ್ಚಬೇಕು. 1 ರೂಪಾಯಿ ನಾಣ್ಯದಿಂದ ಈ ರೀತಿಯಾಗಿ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮಲ್ಲಿರುವ ಆರೋಗ್ಯ ಸಮಸ್ಯೆ ನಿವಾರಣೆಯಾಗ್ತದೆ ಹಾಗೂ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ನಕಾರಾತ್ಮಕ ಶಕ್ತಿಗಳ ಪ್ರಭಾವವೂ ಸಹ ದೂರವಾಗ್ತದೆ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವಿರ್ತದೆ. ಆಮೇಲೆ ಲಕ್ಷ್ಮೀದೇವಿ ಅನುಗ್ರಹ ಕೂಡ ಸದಾಕಾಲ ಇರ್ತದೆ. ಸುಖ, ಶಾಂತಿ, ಸಿರಿ, ಸಂಪತ್ತು ಎಲ್ಲವೂ ಪ್ರಾಪ್ತಿಯಾಗ್ತದೆ. ಹಾಗಿದ್ರೆ ಫ್ರೆಂಡ್ಸ್, ಇಂತಹ ಉಪಯುಕ್ತ ಮಾಹಿತಿಗಳೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ವಾಸ್ತು ಪ್ರಕಾರ ಈ ವಸ್ತುಗಳನ್ನು ಮನೆಯಲ್ಲಿಟ್ಟರೆ ಕೋಟ್ಯಾಧಿಪತಿಗಳಾಗ್ಬೋದು. ಅದರಲ್ಲಿ ಮೊದಲನೇದಾಗಿ ಮಣ್ಣಿನ ಮಡಕೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಹಣದ ತೊಂದರೆಗಳನ್ನು ತಡೆಯಲು ಉತ್ತರ ದಿಕ್ಕಿನಲ್ಲಿ ಮಣ್ಣಿನ ಮಡಕೆಯನ್ನು ಇಟ್ಟು ಆ ಮಡಕೆಯಲ್ಲಿ ನೀರನ್ನು ತುಂಬಿಸಬೇಕು. ಈ ಪರಿಹಾರವು ವ್ಯಕ್ತಿಗಳಿಗೆ ಹೇರಳವಾದ ಸಂತೋಷ ಮತ್ತು ಹಣದ ಹರಿವನ್ನು ನೀಡ್ತದೆ ಎಂದು ವಾಸ್ತುಶಾಸ್ತ್ರ ಹೇಳ್ತದೆ. ಇನ್ನು ಉತ್ತರ ದಿಕ್ಕಿಗೆ ತುಳಸಿ ಗಿಡ ನೆಟ್ಟರೆ ಮನೆಯಲ್ಲಿ ಹಣದ ಕೊರತೆ ಇರುವುದಿಲ್ಲ. ತುಳಸಿಯು ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸ್ತದೆ. ತುಳಸಿಯನ್ನು ಬೆಳೆಸುವುದು ಮತ್ತು ಸಂಪ್ರದಾಯದ ಪ್ರಕಾರ ಅದನ್ನು ಪೂಜಿಸಿದ ನಂತರವೇ ಲಕ್ಷ್ಮಿ ಒಲಿತಾಳೆ, ಆಶೀರ್ವದಿಸ್ತಾಳೆ ಎಂದು ನಂಬಲಾಗಿದೆ.
ಹಾಗೆಯೇ ಲೋಹದ ಆಮೆಯನ್ನು ಉತ್ತರಾಭಿಮುಖವಾಗಿ ಇಡುವುದು ಸಹ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಲೋಹದ ಆಮೆಯನ್ನು ಮನೆಯೊಳಗೆ ಇಡುವುದು ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನು ತರ್ತದೆ. ಅದೇ ರೀತಿ ಕಿತ್ತಳೆ ಗಿಡವನ್ನು ಬೆಳೆಸುವುದು ಸಹ ಒಳ್ಳೆಯದು ಎಂದು ವಾಸ್ತುಶಾಸ್ತ್ರ ಹೇಳ್ತದೆ. ಕಿತ್ತಳೆ ಸಸ್ಯವು ಸಮೃದ್ಧಿ, ಸಂತೋಷ ಮತ್ತು ಅದೃಷ್ಟವನ್ನು ತರ್ತದೆ. ನಡೀತಾ ಇರುವ ಆರ್ಥಿಕ ಸಂಕಷ್ಟಗಳನ್ನು ಕೊನೆಗೊಳಿಸ್ತದೆ ಎಂದು ಹೇಳಲಾಗ್ತದೆ. ಇನ್ನು ಕಪ್ಪು ಕುದುರೆ ಲಾಳಗಳನ್ನು ಮನೆಯ ಮುಖ್ಯ ಬಾಗಿಲಿನಲ್ಲಿ ಇಡುವುದು ಅತ್ಯಂತ ಅದೃಷ್ಟ ಎಂದು ನಂಬಲಾಗ್ತದೆ. ಇದು ನಿಮ್ಮ ಮನೆಗೆ ಹಣದ ಸಮೃದ್ಧಿಯನ್ನು ತರ್ತದೆ ಎಂದು ವಾಸ್ತುಶಾಸ್ತ್ರ ಹೇಳ್ತದೆ. ಅದೇ ರೀತಿ ಲೋಹದ ಮೀನನ್ನು ನಿಮ್ಮ ಮನೆಯಲ್ಲಿ ಇರಿಸುವುದು ಮಂಗಳಕರವಾಗಿದೆ. ಇದು ಹಣದ ಕೊರತೆಯನ್ನು ತಡೀತದೆ, ಹಾಗೆಯೇ ಆರ್ಥಿಕ ಸಮೃದ್ಧಿಯನ್ನು, ಮನೆಯಲ್ಲಿ ಸಂತೋಷವನ್ನು ತರ್ತದೆ.